Daivaradhane ಬಳಕೆ ಮಾಡಲಾಗಿದೆ. ಕರಾವಳಿಯಲ್ಲಿ ಭುಗಿಲೆದ್ದಿದೆ ಇದೀಗ ದೈವಾರಾಧಕರ ಆಕ್ರೋಶ. ದೈವ ನರ್ತನದ ಬಗ್ಗೆ ಧಾರಾವಾಹಿ ಪ್ರೋಮೋ ರಿಲೀಸ್ ಮಾಡಲಾಗಿದೆ. ಕಲಾವಿದ, ಧಾರಾವಾಹಿ ನಿರ್ದೇಶಕನ ವಿರುದ್ಧ ಇದೀಗ ದೂರು ದಾಖಲು ಮಾಡಲಾಗಿದೆ. Daivaradhane ಸಂರಕ್ಷಣಾ ಯುವ ವೇದಿಕೆಯಿಂದ ದೂರು ನೀಡಲಾಗಿದೆ. Mangalore ಕಮಿಷನರ್ ಪಾಂಡೇಶ್ವರ ಠಾಣೆಗೆ Daivaradhane ಸಂರಕ್ಷಣಾ ಯುವ ವೇದಿಕೆ ದೂರು ನೀಡಿದೆ.
ಹೌದು, ಧಾರಾವಾಹಿಗೂ ದೈವಾರಾಧನೆಯ ಪ್ರದರ್ಶನ ವ್ಯಾಪಿಸಿದೆ. ಇದರಿಂದ ಕರಾವಳಿಯಲ್ಲಿ ದೈವಾರಾಧಕರು ಆಕ್ರೋಶ ಹೊರಹಾಕಿದ್ದಾರೆ. ಧಾರಾವಾಹಿಯಲ್ಲಿ ದೈವ Kola ಕಂಡು ತುಳುನಾಡಿನ ದೈವಾರಾಧಕರು ಗರಂ ಆಗಿದ್ದಾರೆ. Daivaradhane ಪ್ರದರ್ಶನದ ಬೆನ್ನಲ್ಲೇ ದೈವಾರಾಧಕರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕನ್ನಡದ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಾ ಇರುವಂತಹ ಕಾವೇರಿ ಕನ್ನಡ ಮೀಡಿಯಂ ಎಂಬುವ ಧಾರಾವಾಹಿಯ ಪ್ರೋಮೋದಲ್ಲಿ Daivaradhane ಕಾಣಿಸಿಕೊಂಡಿದೆ. ಇದು ದೈವದಂತೆ ವೇಷಭೂಷಣ ಧರಿಸಿ ನಟನೆ ಮಾಡಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದೈವದ ಪಾತ್ರ ನಿರ್ವಹಿಸಿದ ಕಲಾವಿದನಿಗೆ ದೈವಾರಾಧಕರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮಂಗಳೂರಿನ ಪ್ರಶಾಂತ್ ಸಿಕೆ ಎಂಬ ಕಲಾವಿದ ಹಾಗೂ ಧಾರಾವಾಹಿಯ ನಿರ್ದೇಶಕನ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಈಗ ದೂರು ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಧಾರಾವಾಹಿಯನ್ನ ತೆರೆ ಮೇಲೆ ತರದಂತೆ ಪಟ್ಟು ಹಿಡಿದಿದ್ದಾರೆ. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ದೈವಾರಾಧಕರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ತುಳುನಾಡಿನ Daivaradhane ಸಂರಕ್ಷಣಾ ಯುವ ವೇದಿಕೆಯಿಂದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ.
ನಮನ ತುಳುನಾಡ್ದ ಒಂಜಿ ಹೆಮ್ಮೆದ ಒಂಜಿ ರಂಗಭೂಮಿದ ಕಲಾವಿದೆ, ಯಕ್ಷಗಾನ ಕಲಾವಿದೆ, ಅಂಚನೆ ಸಿನಿಮಾ Serial ಪೂರ ಮಂತದ್ದು ನಮ್ಮನ್ನು ತೆಲಿಪಾಯಿನಂಚಿನ ಪ್ರಶಾಂತ್ ಸಿಕೆ ಕೊಡಮಟ್ಟ ನಮ್ಮನ್ನು ತೆಲಿಪಾದೇರಿ. ಇನಿ ನಮಕ್ ಬಾರಿ ಒಂಜಿ ಬೇಜಾರ್ ಮನ್ಪುನ ಸಂಗತಿ ಮಲ್ದೇರು. ಆರ್ನ ಕಾಲ್ದ ಕುಸಲಾವಡ್, ಆರ್ 7 ವರ್ಷದ ದುಂಬು ದಾಯ್ಜಿ ಬಳ್ಳಡು ಮಂತನಂಚಿನ ಒಂಜಿ ಇಂಗ್ಲೀಷ್ ಸಾರಿ ಹಿಂದಿ ಪ್ರೊಫೆಸರ್ನ ಒಂಜಿ ಪಾತ್ರಡ್ ಆರ್ ಮಂತನ ಹಾಸೆ ಪಡು ಇನಿಕ್ಲ ನಮಕ್ ಮನಸ್ಸುಡುಂಡು. ನಮ್ಮ ಇನಿಕ್ಲ ಇಂದು ತುಂಡು ತೆಲ್ಪುಬ. ಆಂಡ ಕೋಡದ ದಿನ ಆರ್ನ ಕೈಡ್ದು ಒಂಜಿ ಬಾರಿ ಮಲ್ಲ ತಪ್ಪಾತನ. ದಾದ ಪಂಡ, ಒಂಜಿ ಕಾವೇರಿ ಕನ್ನಡ ಮೀಡಿಯಂ ಪನ್ಪುನ ಆತನ ಒಂಜಿ ಕನ್ನಡ ಸೀರಿಯಲ್ಗೋಸ್ಕರ ಆರ್ ಕಾರ್ಗ್ ಗಗ್ಗರ ಪಾಡ್ದು, ತರಕ್ ಇಜ್ಜಾರು ಪಾಡ್ದು, ಮೋನೆಗ್ ಅರ್ಧಲ ಪಾಡ್ದು, ಅಣಿ ಕಟ್ಟದು ಆರ್ ಒಂಜಿ ಸ್ಟೇಜ್ ನಲ್ಪುಲೆಕ ನಲ್ತದೇರು ನಾಲ್ Serial ಆಕ್ಟರ್ಸ್ ದುಂಬುದಿಯೊಂದು. ಪ್ರಶಾಂತ್ ಅಣ್ಣ, ಇರೆಗ್ ನಮನ ತುಳುನಾಡ್ದ ಕೆಲವೊಂಜಿ ದೈವ ಭಕ್ತೆರು ದೈವಾರಾಧನೆದ ಮಿತ್ತ್ ಕಾಳಜಿ ಇಪ್ಪುನಕ್ಲು ಇರೆಗ್ ಕಾಂಟ್ಯಾಕ್ಟ್ ಮಲ್ಪುನ ಪ್ರಯತ್ನ ಬತ್ತೆರ್. ಆಂಡ ಈರ್ ಏರೆಗ್ಲ ಕಾಂಟ್ಯಾಕ್ಟ್ ತಿಕ್ಕೊಂದಿಜ್ಜಾರ್. ಎಂಕ್ಲೆಗ್ ಒಂಜಿ ಸ್ಪಷ್ಟತೆ ಬೋಡು. ಒಂಜಿ ವೇಳೆ ಈರ್ ಮಲ್ತದಿತ್ತಾರಂಡ ಇರು ತುಳುನಾಡದ ಜನಟ ಒಂಜಿ ಭಕ್ತಿಪೂರ್ಣವಾಯಿನ ಅಂಚಿತ ಒಂಜಿ ಕ್ಷಮೆನು ಕೇನೋಡಾಪುಂಡು. ಇಜ್ಜಿ ಈರ್ ಮಲ್ತದ ಜರ್ನ ಈರ್ ಒಂಜಿ ಸ್ಪಷ್ಟತೆನ್ ಕೊರ್ಲೆ, ಒಂದು ಎನ್ನ ಗೈಡ್ ಆತಜಿ ಪಂಡದು. ಲಾಸ್ಟ್ ಟೈಮ್ ಕರಿ ಹೈದ ಪನ್ಪುನ ಮೂವಿಡ್ಲ ಎಂಕ್ಲೆಗ್ ಈರಿಂದೆ ಅನಿಸ ಒಂದುಂಡು. ಐಕ್ಲ ಒಂಜಿ ಸ್ಪಷ್ಟನೆ ಈರ್ ಕೊರೊಡಾಪುಂಡು.
ಇರಗ ದೈವಲ್ನ ನುಡಿಕಟ್ಟದ ಒಂಜಿ ಪಾತೆರಣ ಪನ್ಪೆ ಬೋ ಒಂದು ದೈವಲೆಗ್ ಬುಡ್ತುನ ಬಸವೆ ಅಂಡಲ ಅವು ಗಡಿನ್ ದಾಟಂಡ ಪಿಲಿ ಪತ್ತುಂಡು. ಪೂರಕ್ಲ ಒಂಜಿ ಲಿಮಿಟೇಷನ್ ಉಂಡು. Rishab Shetty ಮಲ್ತೇರು ಆರ್ ಕುಂದಾಪುರದಾರ, ಆರಿಗೆ Daivaradhane ಗಂಧ ಗಾಳಿ ಇಜ್ಜಿ. ಏರ ಒಂಜಿ ಮಂತ್ ಕೊರ್ನೇನು ಮಲ್ತು ಬುಡಿಯರಾರು. ನಮೇನು ಕಂಟಿನ್ಯೂ ಮಂತೊಂದು ಪೋಪುನ ಏತ ಸರಿ? ದೈವಾರಾಧನೆಗೆ ಐಕ್ಯ ಆಯಿನ ಕಟ್ಟುಪಾಡ್ಲೆ ಉಲ್ಲ. ತುಕ ಯಾನೊಂಜಿ ಈರಡ ಕೇನು, ನಮಕ್ Daivaradhane ಬಗ್ಗೆ ಏಸ ಪಾಡ್ಬಾರು, ಅರ್ಧಲ ಪಾಡ್ಬಾರು, ಪೂರ ಪಾಡ್ಬಾರು. ನಮ್ಮನ ಸೂರ್ಯಚಂದ್ರ ಕಾಲೊಡ್ದು ಬೊಕ್ಕ, ನಮ್ಮ ಹಿರಿಯ ಪೆರಿಯಕ್ಲನ ಕಾಲೊಡ್ದು ಬೊಕ್ಕ ಆ ದೈವಾರಾಧನೆದ ಚಾಕಿರಣ ನಿಷ್ಠೆಡ್ ಮಲ್ತೊಂದು ಬರ್ಪುನಂಚಿತ್ತನ ಆ ಪರವ ಪಮ್ಮದ ನಲಿಕೆ ಸಮುದಾಯದಕ್ಲೆಗ್ ನಿಕ್ಲು ಮಲ್ಪುನಂಚಿತ್ತ ಬಾರಿ ಮಲ್ಲ ಅವಮಾನ ತತ್ತೊಂದು. ನೇನು ಬರದ ಯೋಚನೆ ಮಲ್ಪುಜರು? ನಿಕ್ಲೆಗ್ ಬೇತೆ ವಿಚಾರ ನಿಕ್ಲೆಗ್ ಕೇಂದ್ರ ನಿಕ್ಲೆಡ್ದು ಪಂಡ್ರ ತೀರ್ವ. ದೈವಗ್ ಬಲಿದಾಯ ದೀಪುನಿ, ಕೊರಗಜ್ಜಗ್ ದಾಯ ಬಲಿ ದೀಪುಜೇರು, Daivaradhane ಕಲಟಿ ಯೂಸ್ ಮಲ್ಪುನಂಚಿತ್ತ ನಾಲ್ ತಪ್ಪು ನೆಕ್ಕರ ನೇರಳು, ಐರೋಳು ಮೈರೋಳು ಜಂಬಾರೆ ಒಂದು ಪೂರ ನಿಕ್ಲೆಗ್ ತೇರೆ ದೀಪುಂಡ. ದಂಡೆಗಾಜಿ ಬಂಡದಾದ, ಕಾಂಬೋಡಿಗಾಯಿ ಬಂಡದಾದ, ಕಡ್ಸಲೆ ಬಂಡದಾದ, ಮುಗ ಬಂಡದಾದ, ತಲೆಪಟ್ಟ ಬಂಡದಾದ, ಮಿರೆಕಟ್ಟ ಬಂಡದಾದ, ಚಕ್ಕರ ಸುತ್ತು, ಅಡ್ಡತಾಲ, ಪಿರತಾಲ ನಲಿಕೆ, ಬದಿಕಾರ ಬಲಿ ಕೂಡ ಒಂದೊಂಜಿ ದೈವಲೆನ ಕಟ್ಲೆದಾದ, ಕೆಲವೊಂಜಿ ದೈವಲೆಗ್ ಒಸಾಯದ ಬಲಿ ಇಪ್ಪುಂಡು, ಕೆಲವೊಂಜಿ ದೈವಲೆಗ್ ಮಾನಿ ಇಪ್ಪುಜಿ. ಒಂದು ಪೂರ್ಣ ನಮಕ್ ಗೊತ್ತುಂಡ. 14 ಕಟ್ಲೆದ ಬಗ್ಗೆ ನಮ್ಮ ತಿರುವನಂಚಿನ ಪ್ರಯತ್ನ ಮಂದನ. Daivaradhane ಕಮರ್ಷಿಯಲ್ ಮಲ್ಪರ ಪೋಡ್ಚಿ. ಒಂದು ಆನಿಡ್ದು ಬೊಕ್ಕ ಪನೊಂದುಲ್ಲ. ಎಂಕಲ್ ವಿಡಿಯೋ ಮಲ್ತದ ಎಂಕ್ಲೆಗ್ ಪ್ರಚಾರ ಖಂಡಿತವಾದ್ಲ ಬಡ್ಚಿ. ದಾಯೆಪಂಡ ನಿಕ್ಲೆಗ್ ರಡ್ಡ್ ಮೂಜಿ ಸಲ ಫೋನ್ ಮಲ್ತದ ಎಂಕಲ್ ಕೆಲವೊಂಜಿ ವಿಚಾರ ತೆರಪವನ ಪ್ರಯತ್ನ ಮಲ್ಪ. ಏಪ ನಿಕಲ್ ಒಂದು ಮಲ್ಪುಜಾರ ಎಂಕಲ ಮುಖ್ಯ ಭೂಮಿಕೆಗೆ ಬರಡಾಪುಂಡು, ಎಂಕಲ್ ಪಾತ್ರಡಾಪುಂಡು. ಈರಡು ಎಂಕಲ್ ಈರಡು ಸ್ವಾರಿ ಕೆನ್ಪದ ಎಂಕ್ಲೆಗ್ ದಾಲ ಒಂಜಿ ಜಾಂಡ ಅಟ್ಲೀಸ್ಟ್ ಒಂಜಿ ರೆಸ್ಪಾನ್ಸ್ ಮನ್ಪುನ ವ್ಯವಧಾನ ದೀವೊನ್ಲೆ. ಕಲಾವಿದೆ ಪಂಡುದು ಎಂಕ್ ದಾಲ ಗಡಿ ಮಿತಿ ಇಜ್ಜಿಂದಿಜ್ಜಿ, ಪೂರಕ್ಲ ಒಂಜಿ ಗಡಿ ಮಿತಿಂದುಂಡು. ತುಳುನಾಡು ಕೊರ್ತನ ತುಳುನಾಡು ಕಲಾವಿದರಿಗೆ ಕೊರ್ನಂಚಿನ ಗೌರವ ಬೇತೆ ವಾ ನಾಡುಲ ಕೊರ ಸಾಧ್ಯ ಇಜ್ಜಿ. ಸರಸ್ವತಿ ಪನ್ಪುನ ಒಂಜಿ ದೇವಿ ಯಾರು ಬೇತಕ್ಲೆಗ್ ಒರಿಯರ ಸಾಧ್ಯ ಇಜ್ಜಿ. ಈರೊಂಜಿ ಬಾರಿ ಮಲ್ಲ ಕಲಾವಿದೆ, ಐಕ್ ಹೆಮ್ಮೆ ಉಂಡು. ಕೋಡೆ ಮುಟ್ಟ ಎಂಕ್ಲೆನ್ ತಿಳಿಪಾದರು ನನ ಎಂಕ್ಲೆನ್ ಬುಲಿಪಾವನಂಚಿನ ಪ್ರಯತ್ನ ಮಲ್ಪೊಡ್ಚಿ. ನಮ್ಮ ನಂಬಿಕೆನ ಒರಿಪಾಗ ಈರೊಂಜಿ ರೆಸ್ಪಾನ್ಸಿಬಲ್ ಪ್ಲೇಸ್ ಇತ್ತದ ನಂಬಿಕೆನ ಒರಿಪಾವೊಡು ಈರು. ಜೈ ತುಳುನಾಡು.